ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಉಂಡೆ ರೆಸಿಪಿ ಜೊತೆಗೆ ಬಂದಿದ್ದೇನೆ. ತುಂಬಾ ರುಚಿಯಾಗತ್ತೆ, ಬಾಯಿಗೂ ಹಿತ ಕೊಡುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಂದು ಒಳ್ಳೆಯದಾಗುವಂಥ ಒಂದು ಉಂಡೆ ಅಂತಲೇ ಹೇಳ್ಬೋದು. ಸೊ ಈ ಉಂಡೆಗೆ ನಾನು ಒಂದು 2 ಬೌಲ್ ಆಗುವಷ್ಟು ಪುಟಾಣಿ ಅಥವಾ ಹುರಿಗಡಲೆ, ಒಂದೆರಡು ಬೌಲು ಶೇಂಗಾ ಅಥವಾ ಕಡಲೆ ಬೀಜ ಅಂತೀವಲ್ಲ, ಒಂದು ಬೌಲ್ ಆಗುವಷ್ಟು ಹೆಸರು ಕಾಳು ಮತ್ತು ಒಂದು 15ರಿಂದ 20 ಬಾದಾಮನ್ನು ತೊಗೊಂಡ್ಬಿಟ್ಟು ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ ಮತ್ತು ಬೇಗ ಆಗಿಬಿಡುತ್ತೆ ಈ ಉಂಡೆ ಅಂತ ಹೇಳ್ಬೋದು. ಸೊ ಈ ಉಂಡೆಗೆ ನಾನು ಮೊದಲು ಒಂದು 2 ಬೌಲ್ ಆಗುವಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊತೀನಿ. ಹುರಿದ್ಬಿಟ್ಟು ಸೈಡಿಗೆ ಇಟ್ಕೊತೀನಿ. ಇದರದ್ದೇನು ಸಿಪ್ಪೆ ಏನು ತೆಗಿಬೇಕಂತ ಏನಿಲ್ಲ. ಸೊ ಆಮೇಲೆ ಅದೇ ಥರ ಹುರಿಗಡಲೆನೂ ಅಷ್ಟೇ, ಇದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ಏನು ತುಂಬ ಕೆಂಪಗಾಗೋ ಥರ ಏನು ಹುರಿಬೇಕಂತ ಏನಿಲ್ಲ, ಸ್ವಲ್ಪ ಅದರಲ್ಲಿರುವಂಥ ಒಂದು ಕ್ರಿಸ್ಪಿನೆಸ್ ಬಂದರೆ ಚೆನ್ನಾಗಾಗತ್ತೆ ಇದು. ಇದನ್ನು ಅಷ್ಟೇ ಹಾಗೆಯೇ ಇದನ್ನು ಹುರಿದ್ಬಿಟ್ಟು ಇಟ್ಕೊತೀನಿ. ಇದ್ರ ಜೊತೆಗೆ ಒಂದು ಬೌಲ್ ಆಗುವಷ್ಟು ನಾನು ಹೆಸರು ಕಾಳು ತೊಗೊತೀನಿ. ಇದನ್ನೆಲ್ಲ ಒಂದು ಪ್ಲೇಟಿಗೆ ನಾನು ಆರಕ್ಕೆ ಹಾಕ್ಕೊಂಡು ಬಿಡ್ತೀನಿ, ಓಕೆನಾ. ಒಂದು ಬೌಲ್ ಆಗುವಷ್ಟು ಹೆಸರು ಕಾಳನ್ನು ಹುರ್ಕೊತೀನಿ. ಇವೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳಿಗೆ ನಾವು ಅದನ್ನು ತಿನ್ನೋಕ್ಕೆ ಬೇರೆ ಥರ ಕೊಟ್ಟರೆ ತೊಗೊಳ್ಳಲ್ಲ, ಬಟ್ ಈ ಥರ ಒಂದು ಉಂಡೆಗಳನ್ನೆಲ್ಲ ಮಾಡಿದಾಗ ತುಂಬ ರುಚಿಯಾಗಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಲ್ವಾ. ಸೊ ಈ ಹೆಸರು ಕಾಳನ್ನು ಅಷ್ಟೇ ಸ್ವಲ್ಪ ಕೆಂಪಗಾಗೋ ಥರ ಹುರ್ಕೊತೀನಿ ಚೆನ್ನಾಗಿ. ಸಣ್ಣ ಉರಿಯಲ್ಲಿ ಹುರ್ಕೊಳ್ಳಿ, ಸೊ ಒಳಗಡೆ ಎಲ್ಲ ಚೆನ್ನಾಗಿ ಹುರಿದು ಬಂದಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದನ್ನು ಅಷ್ಟೇ ಹಾಗೆ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಏನು ಸಪ್ರೇಟಾಗಿ ಮಿಕ್ಸರ್ಗೆ ಹಾಕಬೇಕಂತ ಏನಿಲ್ಲ. ಒಂದು 15ರಿಂದ 20 ಬಾದಾಮಿ ತೊಗೊಂಡಿದ್ದೀನಿ ನಾನಿಲ್ಲಿ ಇದರ ಜೊತೆಗೆ. ಇದನ್ನು ಅಷ್ಟೇ ಸಣ್ಣ ಉರಿಯಲ್ಲಿ ನಿಧಾನವಾಗಿ ಹುರ್ಕೊಂಡು ಸಪ್ರೇಟಾಗಿ ಇಟ್ಕೊತೀನಿ. ಇವೆಲ್ಲವೂ ಕೂಡ ಹಾಗೆಯೇ ಮಕ್ಕಳಿಗೆ ಪ್ರತಿ ದಿನನಿತ್ಯದಲ್ಲಿ ಆಹಾರದಲ್ಲಿ ಇವೆಲ್ಲ ಬೇಕಾಗುವಂಥದ್ದು. ಆದರೆ ಮಕ್ಕಳನ್ನು ನಾವು ಅದನ್ನು ಹೆಸರು ಕಾಳು ನೆನೆ ಹಾಕಿ ಕೊಟ್ಟಿದಾಗ ಅಥವಾ ಏನೋ ಒಂದು ಕಡಲೆ ಬೀಜ ನೆನೆ ಹಾಕಿದಾಗ ತಿಂದೇ ಬಿಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಸೊ ಇವೆಲ್ಲ ಮಿಕ್ಸ್ ಮಾಡಿ ಈ ಥರ ಉಂಡೆ ಈ ಥರ ಏನಾದ್ರು ಬೇರೆ ಏನಾದರೂ ಮಾಡಿದರೆ ಅವ್ರು ಇಷ್ಟಪಟ್ಟು ತಿಂತಾರೆ. ಸೊ ಇವೆಲ್ಲವೂ ಸ್ವಲ್ಪ ತಣ್ಣಗಾಗುವಷ್ಟೊತ್ತಿಗೆ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಬೆಲ್ಲನ ಕಾಯಕ್ಕೆ ಇಟ್ಕೊಂಡು ಬಿಡ್ತೀನಿ. ಯೂಸ್ವಲಾಗಿ ನಾವು ಯೂಸ್ ಮಾಡೋದು ಜೋನಿ ಬೆಲ್ಲ ಆಗಿರೋದ್ರಿಂದ ನಾನು ಜೋನಿ ಬೆಲ್ಲದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಪೆಂಟೆ ಬೆಲ್ಲ ಯೂಸ್ ಮಾಡ್ತೀರಾ ಅಂದರೆ ಸೊ ನೀವು ಅದರಲ್ಲಿ ಮಾಡ್ಬೋದು. ನಾನು ಜೋನಿ ಬೆಲ್ಲ ಇಲ್ಲಿ ಆಲ್ಮೋಸ್ಟಾಗಿ ನಾನು 1.5 ಕಪ್ ಆಗುವಷ್ಟು, ಒಂದೂವರೆ ಒಂದು ಕಾಲು ಕಪ್ ತೊಗೊಂಡ್ರೂ ಬರುತ್ತೆ, ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನು ಯಾವ ಒಂದು ಬೌಲಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಲ್ಲ ಅದೇ ಬೌಲಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ಓಕೆನಾ. ಇದಕ್ಕೆ ಈ ಬೆಲ್ಲಕ್ಕೆ ಚಿಟಿಕೆ ಸಾಲ್ಟ್ ಹಾಕ್ತಾ ಇದ್ದೀನಿ. ಇಲ್ಲಿ ಈ ವಿಡಿಯೋದಲ್ಲಿ ಶೋ ಮಾಡಿಲ್ಲ, ಬಟ್ ಚಿಟಿಕೆ ಸಾಲ್ಟ್ ಹಾಕ್ತೀನಿ ನಾನು. ಜೋನಿ ಬೆಲ್ಲ ಆಗಿರೋದ್ರಿಂದ ನಾನು ಚಿಟಿಕೆ ಸಾಲ್ಟ್ ಹಾಕಿ ಮಾಡೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಬೆಲ್ಲ ಸ್ವಲ್ಪ ಚೆನ್ನಾಗಿ ಅದು ಪಾಕ ಬರೋಷ್ಟರಲ್ಲಿ ನಾನು ಮಿಕ್ಸರ್ಗೆ ಪೌಡ್ರ್ ಮಾಡ್ಕೊತೀನಿ. ಎಲ್ಲ ಹುರಿದಿರುವಂತಹ ಐಟಮ್ಸ್ ಇದೆಯಲ್ಲ ಎಲ್ಲ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ.
ತುಂಬ ಸ್ಮೂತ್ ಪೌಡ್ರ್ ಆಗಬೇಕು ಅಂತ ಏನಿಲ್ಲ, ಅದೇನು ಸ್ವಲ್ಪ ತರಿ ತರಿ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಬಾಯಿಗೆ ರವೆ ರವೆ ಹಾಗೆ ಸಿಕ್ಕಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ತರಿ ತರಿ ಆಗಿದ್ದರೆ ಒಳ್ಳೆಯದು. ಎಲ್ಲ ಒಟ್ಟಿಗೆ ನಾನು ಮಿಕ್ಸರಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಇದು ಪಾಕ ಬಂದಿದೆ ಇವಾಗ. ಈ ಒಂದು ಹದಕ್ಕೆ ಬಂದಾದಮೇಲೆ ನಾನು ಮಾಡಿರುವಂತಹ ಪೌಡ್ರನ್ನು ಹಾಕಿಬಿಟ್ಟು ಒಂದು 5 ನಿಮಿಷ ತೊಳಸ್ತೀನಿ ಅಷ್ಟೇ. ನೀವು ಸಿಮ್ಮಲ್ಲಿಟ್ಟು ತೊಳಸಿದ್ರೂ ಆಗತ್ತೆ. ಪಾಕ, ಬೆಲ್ಲದ ಪಾಕದ ಅಂದಾಜು ಮೇಲೆ ನೀವು ನೋಡ್ಕೊಬೋದು, ಗೊತ್ತಾಗತ್ತೆ ನಿಮಗೆ ಒಂದು ಕನ್ಸಿಸ್ಟೆನ್ಸಿ ಇದೆಯಲ್ಲ. ಸೊ ನೀವು ಈ ಪೌಡರನ್ನು ಹಾಕಿ ಬೇಕಿದ್ರೆ ಒಂದು ಸಲ ಆಫ್ ಮಾಡ್ಕೊಂಡ್ಬಿಡಿ ಗ್ಯಾಸನ್ನು. ಒಂದು ಸಲ ಇದನ್ನು ಹಾಕಿ ನೀವು ತೊಳಸಿದಾಗ ಕೈಗೆ ಅಂಟಬಾರ್ದು. ಇದು ಪಾತ್ರ ಬಿಟ್ಟು ಬರೋ ಥರ ಇದೆ ಅಂತ ಹೇಳಿದರೆ ಅದು ಕರೆಕ್ಟಾಗಿದೆ ಅಂತ ಅರ್ಥ ಆಗುತ್ತೆ, ಓಕೆನಾ? ನೋಡಿ, ಈ ಒಂದು ಹದ ಇದೆಯಲ್ಲ, ಸೊ ಈ ಹದ ಇದೆ ಅಂತ ಹೇಳಿದರೆ ಅರ್ಥ ಮಾಡ್ಕೊಂಡ್ಬಿಡಿ ಇದು ಕರೆಕ್ಟಾಗಿದೆ ಅಂತ. ಯಾಕೆಂದರೆ ಆರಿದ ತಕ್ಷಣ ಆಮೇಲೆ ಗಟ್ಟಿಯಾಗಿಬಿಡತ್ತೆ. ಫಸ್ಟು ನಮಗೆ ಏನಪ್ಪ ಇಲ್ಲ ಇದಿನ್ನೂ ಸ್ಮೂತ್ ಇದೆ ಅಂತ ಅನಿಸಿದ್ರು ಆರ್ತಾ ಬಂದಾಗೆ ಗಟ್ಟಿ ಆಗಿಬಿಡುತ್ತೆ. ಈ ಥರ ಒಂದು ಪಾತ್ರ ಬಿಡ್ತಾ ಇದೆ ಅಂದರೆ ನೀವು ಆಫ್ ಮಾಡ್ಕೊಂಬಿಡಿ. ಹಾಗೆ ಒಂದು 10 ನಿಮಿಷ ಬಿಟ್ಬಿಡಿ. ತುಂಬ ತಣ್ಣಗಾಗೋ ತನಕ ವೇಟ್ ಮಾಡಬೇಡಿ, ಸ್ವಲ್ಪ ಬೆಚ್ಚಗೆನೇ ಇರಬೇಕಿದ್ರೇ ಇವುಗಳನ್ನು ಉಂಡೆಯನ್ನು ಕಟ್ಟು ರೆಡಿ ಮಾಡಿ. ಸ್ಮೂತ್ ಅನಿಸುತ್ತೆ ಮೊದಲು, ಆಮೇಲೆ ಆರ್ತಾ ಬಂದಾಗೇ ಗಟ್ಟಿ ಆಗಿಬಿಡುತ್ತೆ ಬೇಗನೆ. ಸೊ ನೋಡಿ, ಈ ಒಂದು ಹದಕ್ಕೆ ಬಂದಿದ್ದಾಗಲೇ ನಾನು ಎಲ್ಲ ಉಂಡೆನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದು ತುಂಬಾ ರುಚಿ ಕೊಡುತ್ತೆ, ಟೇಸ್ಟ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಈ ಲಡ್ಡು ಅಂತಂದರೆ ಸಾಕು, ತುಂಬ ಇಷ್ಟಪಟ್ಟು ತಿಂತಾರೆ.
ತುಂಬ ಜನ ತುಪ್ಪ ಅಥವಾ ಕಾಯಿ ತುರಿ ಹಾಕಿರುವಂಥ ಉಂಡೆಗಳನ್ನು ಇಷ್ಟಪಡಲ್ಲ, ಅವರಿಗೆಲ್ಲ ಈ ಥರ ಉಂಡೆಗಳು ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಉಂಡೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.